ನಮ್ಮ ಭಾರತೀನಗರ ನಿವಾಸಿಗಳ ವೇದಿಕೆಯ ವತಿಯಿಂದ ಇವತ್ತು ಉಚಿತವಾಗಿ ನಮ್ಮ ಗಣೇಶ ಚತುರ್ಥಿ ಅಂಗವಾಗಿ ಈ ಗಣೇಶ ಮೂರ್ತಿಯನ್ನು ನಾವು ಮಕ್ಕಳಿಗೆ ವಿತರಣೆ ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಗಂಗಮ್ಮನ ದೇವಸ್ಥಾನ ಅಧ್ಯಕ್ಷರಾದಂಥ ಶ್ರೀಮಾನ್ ನಾರಾಯಣ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಸರ್ವಜ್ಞ ನಗರ ಕನ್ನಡ ಸಂಘದ ಅಧ್ಯಕ್ಷರಾದಂಥ ನಾರಾಯಣ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಕ್ಲೇ ಆರ್ಟಿಸ್ಟ್ ಅದಾದಂಥ ಶ್ರೀಮತಿ ರಮ್ಯಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಎಲ್ಲರೂ ನಮ್ಮ ಇಡೀ ಪುಟ್ಟ ಪುಟ್ಟ ಮಕ್ಕಳು ಎಲ್ಲರೂ ಸೇರಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಭಾರತೀಯ ನಗರ ನಿವಾಸಿಗಳ ವೇದಿಕೆಯ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ ಸನ್ಮಾನ್ಯ ಶ್ರೀ NS Ravi ಅವರು ನಮ್ಮನ್ನು ಅಗಲಿದ್ದಾರೆ. ಆದ್ರೂ ಅವ್ರು ಏನು ಕಾರ್ಯಕ್ರಮವನ್ನು ನಡ್ಸ್ಕೊಂಡ್ ಬರ್ತಾ ಇದ್ರು, ಆ ಕಾರ್ಯಕ್ರಮವನ್ನು ಸುರೇಂದ್ರ ರವಿ ಅವರು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ಮಕ್ಕಳೆಲ್ಲ ವೆರಿ ಗುಡ್. ಚಪ್ಪಾಳೆ ಹೊಡೀರಿ ಒಂದ್ಸತಿ.
ಗಣೇಶ ಹಬ್ಬದ ತುಂಬ ತುಂಬ ಶುಭಾಶಯಗಳು. ಗಣೇಶ ಹಬ್ಬ ಬರ್ತಾ ಎಲ್ಲರೂ ಉತ್ಸಾಹಪೂರ್ವಕ ಗಣೇಶ ಹಬ್ಬನ. ನಾನು ಮೊನ್ನೆ ಜರ್ಮನಿನಲ್ಲಿ ಇದ್ದೆ. ಜರ್ಮನಿನಲ್ಲಿ ನಾರ್ಮಲಿ ಚಳಿಗಾಲ, ತುಂಬ ಬಿಸಿಲಿತ್ತು. ಅಂದರೆ ಹೀಟ್ ವೇವ್ ಬಂದ್ಬಿಟ್ಟಿತ್ತು, ಈಚೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ 35 ಡಿಗ್ರೀಸ್ ಅಂದರೆ ನಮ್ಮದು 52, 53 ಡಿಗ್ರಿವರೆಗೂ ಬಿಸಿ ಇತ್ತು. ಸುಮಾರು ಜನಗಳು ದಾರಿನಲ್ಲಿ ಅನ್ಕಾನ್ಶಿಯಸ್ ಆಗ್ತಾ ಇದ್ರು. ಅಂಥ ಸ್ಥಿತಿ ಬಂದ್ಬಿಟ್ಟಿದೆ. ನಾವು ಎಲ್ಲ ಕಡೆ ಪ್ರಪಂಚದಲ್ಲಿ ನಾವು ನೇಚರಿಂದ ವಿಪರೀತ ಹೋಗ್ತಾ ಇದ್ದೀವಿ. ನೇಚರಿಂದ ವಿಪರೀತ ಹೋದರೆ ಈ ಗತಿ ನಮಗೆ ಸಿಕ್ಕತ್ತೆ. ಅಂದರೆ ನಾವು ಒಟ್ಟಿಗೆ ಏನು ಹೇಳೋದಂದರೆ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ನಾವು ಇಕೋ ಫ್ರೆಂಡ್ಲಿ ಐಟಮ್ಸ್ ಯೂಸ್ ಮಾಡಬೇಕು. ಇಕೋ ಫ್ರೆಂಡ್ಲಿಗೋಸ್ಕರ ಇವಾಗ ನೋಡಿ, ಗಣೇಶದು ಐಡಲ್ಗಳು ಅದೇ ಉಪಯೋಗಿಸ್ಬೇಕು. ನಾವು ಗಣೇಶ ಹಬ್ಬನ ಇನ್ನೂ ಉತ್ಸಾಹದಿಂದ ಇದೇ ಕ್ಲೇಯಿಂದಾನೇ ಮಾಡ್ಕೋಬೇಕು, ಪೂಜೆ ಇದೇ ರೀತಿ ಮಾಡ್ಕೊಳ್ಬೇಕು. ನಾವು ಈ ಪ್ರಪಂಚದಲ್ಲಿ ಈ ಕ್ಲೈಮೇಟ್ ಚೇಂಜ್ ಆಗೋದು ನಮ್ಮ ಕೈನಲ್ಲಿ ಇದೆ, ನಾವು ಸುಧಾರಿಸ್ಬೇಕು. ತುಂಬ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು ಎಲ್ಲ ಕಡೆನೂ. ಇವಾಗ ನಿಮಗೆ ನಮ್ಮ ಕೈನಲ್ಲಿ ಇದೆ, ನಾವು ಎಷ್ಟು ಸುಲಭವಾಗಿ ಹೋಗ್ತೀವಿ ಹೋಗಬೇಕು. ಅದೇ ಬೇರೆ ಏನು ಮಾತಾಡೋಕ್ಕೆ ಬರಲ್ಲ ನನಗೆ. ಗಣೇಶ ಹಬ್ಬದ ಶುಭಾಶಯಗಳು, ನಮಸ್ಕಾರ, ಧನ್ಯವಾದಗಳು.
ಇವರು ಅದೇ ರೀತಿ ಒಂದು ಅವರು ನಡ್ಕೊಂಡು ಬಂದಂತಹ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ಬೇಕಂತ ನಾನು ತಾಯಿ ಭುವನೇಶ್ವರಿ ಗಂಗಮ್ಮ ತಾಯಿ ಹತ್ರ ಕೇಳ್ಕೊಂಡು ಎರಡು ಮಾತನ್ನು ಆಡಲು ಅವಕಾಶ.
ಮಾತಾಡಬಾರ್ದು, ಮಕ್ಕಳೆಲ್ಲ ಮಾತಾಡಬಾರ್ದು, ಸುಮ್ಮನೆ ನೋಡ್ತಾ ಇರ್ಬೇಕು. ಮೇಡಮ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನೋಡ್ತಾ ಇರ್ಬೇಕು.
ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು, ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ ಮೇಡಮ್ ಅವ್ರಿಗೆ. ರಮ್ಯಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ ನಿಮಗೆ. ಅದೇ ತರನೇ ಕುಸುಮ್ ಮೇಡಮ್ ಅವರು, ಕುಸುಮ ಮೇಡಮ್ ಅವರನ್ನು ಸಹ ಗಣಪತಿನ ಮಾಡಿದ್ದಾರೆ. ಅದೇ ತರನೇ ಕುಸುಮ ಮೇಡಮ್ ಅವರು ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ಲರೂ ಒಂದು ಸತಿ ಚಪ್ಪಾಳೆ ಹೊಡಿಬೇಕು. ಮಕ್ಕಳಿಗೆಲ್ಲ.
ಚಿಲ್ಡ್ರನ್ಸ್ பாருங்க.
ಆಯ್ತಲ್ಲ, ಈಗ ಆಯ್ತಾಯ್ತು. ಎಲ್ಲ ಟೋಕನ್ ಇಸ್ಕೊಂಡು ಕೊಡ್ಬೇಕು. Hello hello, ಯಾರು ಮಕ್ಕಳು ಸೈಡ್ ಬನ್ನಿ ಸ್ವಲ್ಪ ನೋಡಿ. ಇದೆ ಟೋಕನ್. ಟೋಕನ್ ಇರೋರ್ಗೆ ಮಾತ್ರ ಕೊಡೋದು ಫಸ್ಟು. ಅದರಲ್ಲಿ ಟೋಕನ್ ಇರೋರ್ಗೆ ಮಾತ್ರ ಕೊಡೋದು, ಟೋಕನ್ ಇಲ್ಲ ಅಂದ್ರೆ ಕೊಡಲ್ಲ.
ನೋಡಿ, ಇದು ನೋಡಕ್ ಹೇಗಿದೆ ಬೇಬಿ ಕಾರ್ನ್ ಅಥವಾ ಚಿಲ್ಲಿ, ಸ್ವಲ್ಪ ದಪ್ಪ ಇರೋ ಚಿಲ್ಲಿ. ಈಗ ಇದನ್ನ ಅಂಟ್ಸೋದ್ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಆಶೀರ್ವಾದ ಕೈ ಕೆಳಗಡೆ ಬಂದು ಸ್ವಲ್ಪ ಮುಂದೆ ಬಂದು ಇಲ್ಲಿ ಲಿಫ್ಟ್ ಮಾಡ್ಬೇಕು. ಅವಾಗ ಇದು ಆಶೀರ್ವಾದ ಮಾಡೋ ಕೈ ತರ ಇರುತ್ತೆ. ರೈಟ್ ಹ್ಯಾಂಡ್ ನೋಡಿ, ಈ ತರ. ನೀವೆಲ್ಲ ಫುಲ್ ಆಗಿ ನೋಡ್ಕೊಂಡ್ರೆ ಆಮೇಲೆ ಮನೇಲಿ ಹೋಗಿ ಮಾಡ್ಬೋದು. ಏನಾದ್ರೂ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಬೋದು, ಲೈಕ್. ನೋಡಿ, ಈ ಕೈ ಈ ತರ ಮುಂದೆ ಬಂದು ಈ ಕೈಯಲ್ಲಿ ಏನಿರುತ್ತೆ? ಬಾಡಿ ಆಯ್ತು. ಇವಾಗ ಏನಿದೆ? ಮುಖ. Very good. ಮುಖಕ್ಕಿಂತ ಮುಂಚೆ ಏನ್ ಮಾಡ್ಯಾರ? ಒಂದು ಶಾಲ್ ಮಾಡಿ ಈ ತರ ಒಂದು ಬಾಲ್ ತಗೊಂಡು ಅದನ್ನ ರೆಕ್ಟಾಂಗಲ್ ತರ ಈ ತರ ಹಿಂಗ್ ಇಟ್ಕೊಂಡು ಹಿಂಗ್ ಮಾಡ್ಕೋಬೇಕು. ಒಂದ್ ಲೀಫ್ ತರ ಮಾಡ್ಕೊಂಡು ಮೇಲೆಯಿಂದ ಹಂಗೆ ಬಾಡಿಗೆ ಮೈಗೆ ಹಿಂಗ್ ಒತ್ಬೇಕು. ಸೊ ಅದು ಮೈ ಮೇಲೆ ಬಿದ್ದಿರೋ ತರ ಕಾಣುತ್ತೆ. ಅವಾಗ ಒಂದು ಬಟ್ಟೆ ತರ ಕಾಣುತ್ತೆ. ಸುಮ್ಮನೆ ಹಂಗೆ ಸ್ಟ್ರೈಟ್ ಇಟ್ಬಿಟ್ರೆ ಏನೋ ಶೀಟ್ ಇಟ್ಕೊಂಡಿರೋ ತರ ಇರುತ್ತೆ, ಚೆನ್ನಾಗಿರಲ್ಲ ಅಲ್ವಾ? ಇವಾಗ ಬಂದ್ಕೊಟ್ರೆ ಮಾಡ್ತೀರಾ? ಸರಿ, ಇದಾದ್ಮೇಲೆ ನಾನು ಚೂಸ್ ಮಾಡ್ತೀನಿ. ತಲೆ ಮಾಡ್ತಾ ಇದೀವಿ. ತಲೆಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ನೋಡಿ.
ಹೌದೋ ಇಲ್ಲೋ? ಹೌದ್ ತಾನೆ? ಯಾಕಂದ್ರೆ ಗಣೇಶನ್ ಸ್ಟೋರಿ ಏನು, ಏನ್ ಮಾಡ್ಬೇಕು, ಒಂದ್ ಕಡೆ ಮಾತ್ರ ಪ್ರೆಷರ್ ಹಾಕಿ ಈ ತರ. ಆದ್ರೆ ಇವಾಗ ಸ್ವಲ್ಪ ಇನ್ನ ಎಲಾಂಗೇಟೆಡ್ ಮಾಡ್ಕೋಬೇಕು ನೋಡಿ, ಈ ತರ ಸ್ವಲ್ಪ ಉದ್ದ ಇರ್ಬೇಕು. ಯಾಕಂದ್ರೆ ಟ್ರಂಕ್ ಬರುತ್ತಲ್ಲ, ಸೊಂಡ್ಲು ಮಾಡಿ ಹಿಂಗ್ ಪ್ರೆಸ್ ಮುಂದೆ ಹಿಂಗ್ ಬರ್ಬೇಕು ಸೊಂಡ್ಲು. ನೋಡಿ, ಬಂದು ಹಿಂಗ್ ರೋಲ್ ಆಗ್ಬೇಕು, ಓಕೆನಾ? ಆಮೇಲೆ ಹಿಂಗ್ ಸ್ಟಿಕ್ ಮಾಡೋದು. ನಾವ್ ಏನೇ ಸ್ಟಿಕ್ ಮಾಡಿದ್ರು ಏನೇ ಇಟ್ರು ಹಿಂಗ್ ಹಿಂದೆ ಬಂದು ಪ್ರಾಪರ್ ಆಗಿ ಸ್ಮಜ್ ಮಾಡ್ಬೇಕು. ಅವಾಗ ಡ್ರೈ ಆದ್ಮೇಲೆ ಯಾವ್ದು ಪೀಸ್ ಬಿಟ್ಕೊಡಲ್ಲ, ಪ್ರಾಪರ್ ಆಗಿರುತ್ತೆ. ಇವಾಗ ಏನಿದೆ ಮಾಡಕ್ಕೆ? ಕಿವಿ ದೊಡ್ಡ ಜೋಶ್ವಾ ಕಿವಿ ಮಾಡೋಣ. ಕಾಣದೆ ಇದು. ಈಗ ಎರಡು ಬಾಲ್ ತಗೊಂಡ್ವಾ, ಒಂದೇ ಸತಿ ಹಿಂಗ್ ಪ್ರೆಸ್ ಮಾಡ್ಬೇಕು, ಒಂದೇ ಪ್ರೆಷರ್ ಮಾಡಿ. ಎಷ್ಟು ದೊಡ್ಡ ಕಿವಿ ಇರುತ್ತೋ ಅಷ್ಟು ಸುಂದರ ಕಾಣುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಗಣಪ. ನೋಡಿ, ಈ ಬರೀ ಸ್ಟ್ರೇಟ್ ಇಲ್ಲದೆ ಒಂದ್ ಸ್ವಲ್ಪ ಡ್ರಾಮಾ ಮಾಡ್ಬೋದು, ಈ ತರ ಹಿಂಗ್ ಮಾಡ್ಬೋದು, ಸ್ವಲ್ಪ ಬೆಂಡ್ ಆಗಿರೋ ತರನು ಮಾಡ್ಬೋದು. ನಿಮ್ ಕ್ರಿಯೇಟಿವಿಟಿ ಆಲ್ಮೋಸ್ಟ್ ಆಗಿದೆ ಈಗ. ಇವಾಗ ಹಿಂದೆ ಭಾಗ ಎಲ್ಲ ಪ್ರಾಪರ್ ಆಗಿ ನೋಡಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಈ ತರ ಪೀಠಕ್ಕೂ ಮಿಕ್ಸ್ ಮಾಡ್ಕೊಂಡ್ರೆ, ನಾವು ಈ ತರ ಸ್ಮಜ್ ಮಾಡಿದ್ರೆ ಯಾವಾಗ್ಲೂ ಬಿಡಲ್ಲ, ಯಾವಾಗ್ಲೂ ಒಡೆಯಲ್ಲ, ಒಂದೇ ಪೀಸ್ ತರ ಇರುತ್ತೆ, ಓಕೆನಾ? ಇವಾಗ ನಾನು ಕಣ್ ಮಾಡ್ತೀನಿ, ಕಣ್ ಮಾಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಕಣ್ ಮಾಡ್ತಾ ಇದ್ದೀನಿ ಈಗ, ಒಂದೇ ನಿಮಿಷ. ಗಣಪನ್ ಫೇವ್ರೆಟ್ ಸ್ನಾಕ್ಸ್ ಯಾವ್ದು ಹೇಳಿ ನೋಡೋಣ. ಒಬ್ಬೊಬ್ರು ಒಬ್ಬೊಬ್ರು ಕಿರುಚಬಾರ್ದು. ಮತ್ತೆ ಮತ್ತೆ ಕಿರೀಟ ಇಡ್ಬೋದಲ್ವಾ ನಾವು, ಅಲ್ವಾ? ಕ್ರೌನ್.
ನಾವೇನೋ ಮರ್ತೋಗಿದ್ದೀವಿ, ಏನ್ ಇಟ್ಟಿಲ್ಲ. ಯಾವ ಸೈಡ್ ಅರ್ಧ ಇರುತ್ತೆ? ಲೆಫ್ಟ್ ಸೈಡ್ ಅರ್ಧ ಇರುತ್ತೆ. Not bad. ನೋಡಿ, ಓಕೆನಾ?
Claps, claps.
ಎಲ್ಲ ಕೂತ್ಕೊಳ್ರಿ ಹಿಂದೆ. ಮಾತಾಡ್ಬಾರ್ದು, ಮಕ್ಕಳೆಲ್ಲ ಮಾತಾಡಬಾರ್ದು, ಸುಮ್ಮನೆ ನೋಡ್ತಾ ಇರ್ಬೇಕು. ಮೇಡಮ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನೋಡ್ತಾ ಇರ್ಬೇಕು.
ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು. ಮಾತಾಡ್ಬಾರ್ದು,
ಮೇಡಮ್, ಮೇಡಮ್, ಇನ್ನೂ ಆ ಕಡೆ ಹೋಗ್ಬೇಕು.
ಮಕ್ಕಳೆಲ್ಲ ಮಾತಾಡಬಾರ್ದು, ಸುಮ್ಮನೆ ನೋಡ್ತಾ ಇರ್ಬೇಕು. ಮೇಡಮ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನೋಡ್ತಾ ಇರ್ಬೇಕು.
ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು.